ವಯಸ್ಸಲ್ಲಿ ಚಿಕ್ಕವರು, ಬಟ್ ಅನುಭವದಲ್ಲಿ, ನಾಲೆಜಲ್ಲಿ ತುಂಬ ಅಂದರೆ ತುಂಬ ದೊಡ್ಡವರು ವೈಭವ್ ಅವರು. ಆ, ತುಂಬ ಕನ್ವಿಕ್ಷನ್ ಇಟ್ಕೊಂಡು ಈ ಸಿನಿಮಾ ಮಾಡಿದ್ದಾರೆ. ಆ, ಈ ಸಿನಿಮಾದಲ್ಲಿ ಒಂದು ಕ್ರಿಕೆಟ್ ಟೀಮ್ ಅಂತ ಅನ್ಕೊಂಡ್ರೆ ಅದರಲ್ಲಿ ಹೈಯೆಸ್ಟ್ ಸ್ಕೋರ್ ಮಾಡೋದು ವೈಭವ್, ಅವರಷ್ಟೇ ಸ್ಕೋರ್ ಮಾಡೋದು ರಿಷಿಕಾ ಅವರು. ಇಬ್ಬರು ಕೂಡ ಆ, ಎರಡು ಎರಡೂವರೆ ತಿಂಗಳು ಬಹಳಷ್ಟು ರಿಹರ್ಸಲ್, ಪ್ರಾಕ್ಟೀಸ್ ಎಲ್ಲ ಮಾಡಿ, ಯಾಕಂದ್ರೆ ಅಂತ ಒಂದು ಪಾತ್ರಕ್ಕೆ ಒಂದು ನ್ಯಾಯವನ್ನು ಒದಗಿಸ್ಬೇಕು ಅನ್ನೋ ಒಂದು ಆ, ಆಸೆ ಇಟ್ಕೊಂಡು ತುಂಬಾ ಅಂದ್ರೆ ತುಂಬಾ ಡೆಡಿಕೇಟೆಡ್ ಆಗಿ ಈ ಒಂದು ಸಿನಿಮಾ ಮಾಡಿದ್ದಾರೆ. ಆ, ನಾನು ಬರೀ ವಿಟ್ನೆಸ್ ಅಷ್ಟೇ, ಆ, ಬೇರೇನಿಲ್ಲ. ಅವ್ರು ಏನೋ ಹೇಳಿದ್ರು, ಬಟ್ ನನ್ನ ಪರಿಶ್ರಮ ಶಾಯ ಪ್ರಾಯಶಃ ಒಂದು ಐವತ್ತು ಪರ್ಸೆಂಟ್ ಆದರೆ ಇವರೆಲ್ಲರದ್ದು ಹಂಡ್ರೆಡ್ ಪರ್ಸೆಂಟ್ ಇದೆ. ಧನುಷ್ ಅಂತ ಆ, ಹೊಸ ಆ್ಯಕ್ಟ್ರು, ಅವರು ಥಿಯೇಟರಿಂದ, ರಿಷಿಕಾ ಅವರು ಕೂಡ ಥಿಯೇಟ್ರಿಂದ. ನಾನು ಥಿಯೇಟರ್ ಗಿಟ್ರ್ ಏನು ಮಾಡಲಿಲ್ಲ, ಇವ್ರನ್ನ ನೋಡ್ಕೊಂಡು ಕಲಿತಾ ಇರೋದಷ್ಟೇ. ಬಟ್ ತುಂಬ ಆನೆಸ್ಟ್ ಪ್ರಯತ್ನ. ಆ್ಯಂಡ್ ನಕುಲ್ ಸರ್ ಬಗ್ಗೆ ಹೇಳಬೇಕು, ನಾವು ಏನು ಸಿನಿಮಾ ಮಾಡಿದೀವಿ ಅದನ್ನು ಯಾವುದೋ ಲೆವೆಲ್ಗೆ ಎಲಿವೇಟ್ ಮಾಡಿದ್ದಾರೆ. ನಮ್ಮ ಆ, kannada ಚಿತ್ರರಂಗಕ್ಕೆ ಒಂದು ಅದ್ಭುತವಾದ ಪ್ರತಿಭೆ ಅಂತ ಹೇಳ್ಬೋದು. ಅದರಲ್ಲಿ ಎರಡು ಮಾತಿಲ್ಲ. ಆ, ಅವರ ಮ್ಯೂಸಿಕ್, ಅವರ ಸೌಂಡ್ ನಿಜವಾಗ್ಲೂ ಆ, ಅದ್ರ ಅಂದ್ರೆ ಇನ್ನಷ್ಟು ಹಾಡುಗಳು ಬಂದಾಗ ನಿಮ್ಗೆಲ್ಲರಿಗೂ ಗೊತ್ತಾಗುತ್ತೆ ಅವರ ಕೆಪಾಸಿಟಿ, ಅವರ ಪೊಟೆನ್ಷಿಯಲ್ ಏನಿದೆ ಅಂತ. ಸಿನಿಮಾ ಒಂದು ಆನೆಸ್ಟ್ ಪ್ರಯತ್ನ. ಅದ್ರ ಜೊತೆ ಬರೀ ಒಂದು ಕಂಡೀಷನ್ ಬಗ್ಗೆ ಈ ಸಿನಿಮಾ ಮಾತಾಡ್ತಿಲ್ಲ, ಒಂದು ಪ್ರಾಪರ್ ಲವ್ ಸ್ಟೋರಿ ಇದೆ. ಅದರಲ್ಲಿ ಅದನ್ನ ಎಂಟರ್ಟೈನಿಂಗ್ ವೇ ಅಲ್ಲಿ ತುಂಬಾ ಕನ್ವಿಕ್ಷನ್ ಅಲ್ಲಿ ನಮ್ಮ ನಿರ್ದೇಶಕರು ಮಾಡಿದ್ದಾರೆ. ಆ, ಫೆಬ್ರವರಿ ಒಂಬತ್ತನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಆ, ಆ, ದಯವಿಟ್ಟು ನಿಮ್ಮೆಲ್ಲರ ಸಹಕಾರ ಬೇಕು, because this film actually need support from everyone. ಅದನ್ನು ನಾನು ನಿಮ್ಮೆಲ್ಲರೆಲ್ಲ ಕೇಳ್ಕೊತೀನಿ.